ಪೊಲೀಸ್ನವ್ರು ಇವತ್ತು ನನ್ನನ್ನು ಕಾಪಾಡಿದ್ದಾರೆ. ಇಲ್ಲದೇ ಇದ್ದಿದ್ರೆ ಗ್ಯಾರಂಟಿ ಗೊತ್ತಾಗ್ತಾಯಿತ್ತು.
ಅಲ್ಲ ಸರ್, ರಾಜಕೀಯ ದ್ವೇಷ ಓಕೆ, ಆದ್ರೆ ಕೊಲೆ ಮಾಡೋ ಮಟ್ಟಕ್ಕೆ ಹೋಗುತ್ತೆ ಅಂದ್ರೆ ಅದಕ್ಕೆ ಏನ್ ಹೇಳ್ತೀರಾ?
ಇವತ್ತು ನೋಡಿ, ಕೊಲೆ ಮಾಡಲಿ ಅಂತ ಹೇಳ್ಬಿಟ್ಟೆ ನನಗೆ ಗನ್ಮ್ಯಾನ್ ಕೊಡ್ದಂಗೆ ಮಾಡಿದ್ದಾರೆ. ಎಕ್ಸ್ MLAಗಳು ಗನ್ಮ್ಯಾನ್ ಕೊಡ್ತಾರೆ. ಇಷ್ಟು ತೊಂದರೆ ಇದ್ದು ನನ್ನ ಜೀವಕ್ಕೆ ಅಪಾಯ ಇದ್ರೂ ಗನ್ಮ್ಯಾನ್ ಕೊಡ್ತಾ ಇಲ್ಲ. Very clear, DK Suresh DK ಶಿವಕುಮಾರ್ಗೆ ಕುಸುಮನ್ನ MLA ಮಾಡಬೇಕು, ಮಿನಿಸ್ಟ್ರ್ ಮಾಡಬೇಕು, ಮುನಿರತ್ನನ ಬಲಿ ತಗೋಬೇಕು, ಮುನಿರತ್ನನ ಹಾಳು ಮಾಡಬೇಕು, ಮುನಿರತ್ನನ ಸಾಯಿಸ್ಬೇಕು. ಮುನಿರತ್ನ ಅಡ್ಡ ಆಗಿದ್ದಾನೆ. ಯಾಕಿಷ್ಟು ದ್ವೇಷ ಬೆಳೀತು? ಆ ಹೆಣ್ಣಿಗೆ MLA ಉಚ್ಚಿಡಿತು, ತಮ್ಮನಿಗೆ ಮಂಜುನಾಥನ ಕರ್ಕೊಂಬಂದಿದ್ದು, ಡಾಕ್ಟರ್ ಮಂಜುನಾಥ್. ಮಂಜುನಾಥ್ ಬಗ್ಗೆ ನಾನೇನು ಬೇರೆ ಏನು ಹೇಳಿಲ್ಲ. ಒಬ್ಬ ಹೃದಯವಂತ ಒಳ್ಳೆ ವ್ಯಕ್ತಿ, ಇಂಥ ಒಂದು ಒಳ್ಳೆ ವ್ಯಕ್ತಿನ ನಾವು ಗೆಲ್ಲಿಸ್ಕೊಳ್ಳೋಣ ಅಂತ ನಾನು ಹೇಳಿದ್ದೀನಿ. ನಾನೇನು ತಪ್ಪು ಮಾತಾಡಿದ್ದೀನಿ? ನಂದೊಂದು ನ್ಯಾಷನಲ್ ಪಾರ್ಟಿ, ನಾನೊಂದು ಮಾತು ಹೇಳಿದ್ದೀನಿ, ಜನ ಒಪ್ಕೊಂಡಿದ್ದಾರೆ, ಡಾಕ್ಟರ್ ಮಂಜುನಾಥ್ನ ಆಯ್ಕೆ ಮಾಡಿದ್ದಾರೆ. ಮಂಜುನಾಥ್ ಸೋತ ಮೇಲೆ ಶುರುವಾಯಿತು, ಅಲ್ಲಿಂದ ಶುರುವಾಯಿತು ಈ ಗಲೀಜು. ಶುರುವಾಗಿದ್ದೆ ಅಲ್ಲಿಂದ. ಕೇಸ್ಗಳು ಹಾಕೋದು, ರೇಪ್ ಕೇಸ್ ಹಾಕೋದು, ಅಟ್ರಾಸಿಟಿ ಹಾಕೋದು, ಎಲ್ಲನ್ನ ನೋಡಿದರೆ ಇತಿಹಾಸದಲ್ಲಿ ಅಟ್ರಾಸಿಟಿಗೆ ಒಂದು MLAನ ಟೋಲ್ ಹತ್ರ ಹೋಗಿ ಟೋಲ್ ಬ್ಲಾಕ್ ಮಾಡಿ ಹಿಡ್ಕೊಂಬಂದಿರೋದು ಇದು. ಆ ಹೆಣ್ಣಿಗೆ ಅದು ಏನು ಬಂದಿದೆಯೋ ಗೊತ್ತಿಲ್ಲ. DK Ravi ಸತ್ತ ಮೇಲೆ ಅಟ್ಲೀಸ್ಟ್ ಒಂದು IAS officer ಹೆಂಡತಿ ಆಗಿದ್ದವಳು, ನನ್ನ ಬಾಳು ಇಲ್ಲಿಗೆ ಬಂದಿದೆ, ಯಾವುದೋ ನನ್ನ ಇದು ಇನ್ನು ಮುಂದೆ ಆದರೂ ಒಳ್ಳೆ ಜೀವನ ಮಾಡಿ ಒಳ್ಳೆ ರೀತಿಯಲ್ಲಿ ಬದುಕ ನಾನು ಅದು ಬಿಟ್ಟು ಒಬ್ಬ MLA ಹಾಳು ಮಾಡಿ ನಾನು MLA ಆಗಬೇಕು ಅಂತ ಬಂದಿರೋ ಇದು ಇವತ್ತು ನಡೀತಾ ಇರೋದು.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.